Hi friends, welcome to my channel. Friends, ಈ ದಿನ ನಾವು ಕ್ಯಾಪ್ಸಿಕಂ ರೈಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ನೋಡ್ತಾ ಇದ್ದೆ ಎಷ್ಟು ಚೆನ್ನಾಗಿದೆ. ಇದಕ್ಕೆ ನಾನು ಒಂದು ನಾಲ್ಕು ತೊಗೋತೀನಿ, ತೋರಿಸೋದಿಷ್ಟೇ. ಒಂದು ಮೂರು ನಾಲ್ಕು ತೊಗೋತೀನಿ ಅಷ್ಟೇ ಕ್ಯಾಪ್ಸಿಕಮ್. ನೋಡಿ ಕಟ್ ಮಾಡಿಟ್ಟಿದ್ದೀನಿ ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೆಟೊ ಹೆಚ್ಚಿಟ್ಟಿದ್ದೀನಿ. ಇವಾಗ ಈಗ ನೋಡಿ ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಆಯಲ್ಲು, ಸಾಸಿವೆ, ಗ್ರೀನ್ ಚಿಲ್ಲಿ, ಹಸಿಮೆಣಸಿನ್ಕಾಯಿ ಮತ್ತು ಪಿಂಕ್ ಸಾಲ್ಟು, ಕರಿಬೇವು ಸೊಪ್ಪು, ಜೀರಿಗೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಈಗ ನಾವು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ ನೋಡಿ, ಅದಕ್ಕೆ ಆಯಿಲ್ ಹಾಕೋಣ. ತುಂಬ ಈಸಿ, ಹತ್ತು ನಿಮಿಷದಲ್ಲಿ ತಿಂಡಿ ಆಗುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಲ್ಲ. ಈಗ ನಾನು ಸಾಸಿವೆ ಹಾಕ್ತಾಯಿದ್ದೀನಿ, ಕಡಲೆ ಬೀಜನೂ ಹಾಕ್ಕೊಳ್ಳೋಣ, ಎಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಅಸಿಡಿಟಿ ಎಲ್ಲ ಗ್ಯಾಸ್ಟ್ರಿಕ್ ಎಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಈಗ ಗ್ರೀನ್ ಚಿಲ್ಲಿನೂ ಸೇರಿಸ್ಕೊಳ್ಳೋಣ ಅದರೊಳಗಡೆನೆ. ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ಗೆಲ್ಲ ತುಂಬ ಇಷ್ಟ ಆಗುತ್ತೆ. ಈಗ ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ ಸ್ವಲ್ಪ ನೋಡಿ, ಉದ್ದಿನಬೇಳೆನೂ ಹಾಕಿದ್ದೀನಿ, ಕಡಲೆಬೇಳೆ ಎಲ್ಲನೂ. ಲೋ ಫ್ಲೇಮಲ್ಲಿ ಸ್ವಲ್ಪ ಎಲ್ಲ ಬಿಸಿ ಮಾಡ್ಕೊಳ್ಳೋಣ, ಎಲ್ಲ ಫ್ರೈ ಆಗಲಿ. ಕರಿಬೇವು ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಮಕ್ಕಳಿಗೆಲ್ಲ ಮಕ್ಕಳಿಗೆಲ್ಲ ಸ್ಕೂಲ್ಗೆಲ್ಲ ಲಂಚ್ ಬಾಕ್ಸ್ಗೆಲ್ಲ ಹಾಕೋದಕ್ಕೆ ಈಸಿಯಾಗಿದೆ. ಈಗ ನಾನು ಕಟ್ ಮಾಡಿಟ್ಟಿರೋ ಈರುಳ್ಳಿನೂ ಸೇರಿಸ್ಕೊಂಡು ಎಲ್ಲನೂ ಒಂದು ಕಡೆಯಿಂದ ಫ್ರೈ ಮಾಡ್ತಾಯಿದ್ದೀನಿ. ಈಗ ಕ್ಯಾಪ್ಸಿಕಮ್ ಮತ್ತು ಟೊಮೆಟೊನು ಸೇರಿಸ್ಕೊಳ್ಳೋಣ. ಇದೇ ರೀತಿ ನನ್ನ ಚ ನನ್ನ ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕು ಅಂದರೆ ನಾನು ನನ್ನ ವಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. ಈಗ ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ನನ್ನ ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಹಾಕೋ ವೀಡಿಯೋಗಳು ತಮ್ಗೆ ಇಷ್ಟ ಆದರೆ ದಯಮಾಡಿ ತಾವು ಮೆಸೇಜ್ ಕೂಡ ಮಾಡಿ, ಕಮೆಂಟ್ ಮಾಡಿ ಹೇಳಿ ತಿಳಿಸ್ಬೋದು. ಇವಾಗ ನಾನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಸ್ಟವ್ ಮುಚ್ಚಿದ್ದೀನಿ. ಈಗ ನಾನೆಲ್ಲ ಆಗಿದೆ. ಸ್ವಲ್ಪ ಲೆಮನ್ನು ಕೂಡ ಅದಕ್ಕೆ ಹಾಕ್ಕೊಳ್ಳೋಣ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಎಲ್ಲ ಆಗಿದೆ. ಕ್ಯಾಪ್ಸಿಕಮ್ಮು ಸ್ವಲ್ಪ ನೀಡ್ಲು ಮುಚ್ಚೋದ್ರಿಂದ ಮುಚ್ಚಳನ ಮೇಲೆ ಸ್ವಲ್ಪ ಸ್ಮೂತಾಗಿ ಬರುತ್ತೆ. ಈಗ ನಾವು ಸ್ವಲ್ಪ ಕರಿ ಕೊತ್ತಂಬರಿ ಸೊಪ್ಪು ಈಗ ಸ್ವಲ್ಪ ಹಾಕ್ಕೊಳ್ಳೋಣ, ಆಮೇಲೆ ಸ್ವಲ್ಪ ಹಾಕ್ಕೊಳ್ಳೋಣ ಲಾಸ್ಟಲ್ಲಿ. ಈಗ ರೈಸ್ ಹಾಕ್ಕೊಂಡೆಲ್ಲನೂ ಕಲಸಿಟ್ಟಿದ್ದೀನಿ.
ಕೊತ್ತಂಬರಿ ಸೊಪ್ಪೆಲ್ಲನೂ ಹಾಕಿಬಿಟ್ಟಿದ್ದೀನಿ. ಈಗ ಅದಕ್ಕೆ ರೈಸನ್ನೇ ಸೇರಿಸ್ಕೊಂಡು ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳೆಲ್ಲ ತುಂಬ ದೊಡ್ಡವರೆಲ್ಲ ಇಷ್ಟಪಟ್ಟು ತಿಂತಾರೆ. ಒಂದೇ ಥರ ತಿಂಡಿ ಮಾಡಿ ತಿನ್ನೋಕ್ಕೆ ಬೇಸರ ಆದಾಗ ಈ ರೀತಿ ವೆರೈಟಿ ಮಾಡಿ ಮಾಡಿ ಕೊಡ್ಬೋದು. ಇದನ್ನು ಒಂದು ಪ್ಲೇಟಿಗೆ ಇನ್ನೊಂದು ಸ್ವಲ್ಪ ನೋಡಿ ಕೊತ್ತಂಬರಿ ಸೊಪ್ಪು ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಎಲ್ಲ ಒಂದು ಕಡೆಯಿಂದ ಫ್ರೈ ಮಿಕ್ಸ್ ಮಾಡೋಣ. ಒಂದೇ ಥರ ತಿಂಡಿ ಮಾಡಿ ಬೇಸರ ಆದಾಗ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಮಕ್ಕಳು ಎಲ್ಲ ತಿಂತಾರೆ. ಹಾಗಾಗಿ ಈ ರೀತಿ ನೀವು ಕೂಡ ಮಾಡಿಕೊಡಿ. ನೋಡಿ, ವಾವ್, ಸೂಪರಾಗಿದೆ. ನೋಡ್ತಾ ಇದ್ದರೆ ಹಾಗೆ ಬಾಯಿನಲ್ಲಿ ನೀರು ಬರ್ತಿದೆ. ನೋಡಿ ಫ್ರೆಂಡ್ಸ್, ಮಕ್ಕಳಿಗೆಲ್ಲ ಇದೇ ರೀತಿ ಮಾಡಿಕೊಡಿ, ತುಂಬ ಚೆನ್ನಾಗಿದೆ. ಇದೇ ರೀತಿ ನನ್ನ ಚಾನಲ್ ಕೂಡ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ಅದನ್ನು ಸ್ವಲ್ಪ ನೀರು ಕಡಿಮೆ, ಒಂದು ಲೋಟಕ್ಕೆ ಎರಡು ಲೋಟ ಹಾಕ್ತೀವಲ್ಲ, ಒಂದು ಮುಕ್ಕಾಲು ಹಾಕಿದ್ರೆ ರೈಸು ಸ್ವಲ್ಪ ಉದುರು ಉದುರಾಗಿರುತ್ತೆ. ಆವಾಗ ಈ ಥರ ಕಲ್ಸೋಕ್ಕೆಲ್ಲ ಚೆನ್ನಾಗಿರುತ್ತೆ. ಇಲ್ಲ ನಾನು ಸ್ವಲ್ಪ ಅದು ಬೆಂದ್ಬಿಟ್ರು ಕೂಡ ಎಲ್ಲ ಫುಲ್ಲು ಮೆತ್ತಗಾಗುತ್ತೆ, ತಿನ್ನೋಕ್ಕಾಗಲ್ಲ. ಹಾಗಾಗಿ ಈ ಥರ ಉದುರು ಉದುರಿಗಿರಬೇಕು ರೈಸ್ಗಳು ಮಾಡುವಾಗ. ಸಾಂಬಾರು ಮಾಡುವಾಗ, ಸಾಂಬಾರು ಊಟ ಮಾಡುವಾಗ ಮಿದುವಾಗಿರ್ಬೇಕು ಅನ್ನ. ಬಟ್ ಈ ರೀತಿ ತಿಂಡಿಗಳು ಐಟಮ್ಸ್ ಮಾಡುವಾಗ ಸ್ವಲ್ಪ ಉದುರು ಉದುರಾಗಿರಬೇಕು ರೈಸು. ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದರೆ ಬಾಯಲ್ಲಿ ನೀರೇ ಬರ್ತಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೆಲ್ಲ ಮಾಡಿಕೊಡಿ. ಏನು ಹೆಚ್ಚಿಗೆ ಸಾಮಾನು ಕೂಡ ಬೇಕಾಗಲ್ಲ, ಕೇವಲ ಟೆನ್ ಮಿನಿಟ್ಸಲ್ಲಿ ಮಾಡಿ ಮಾಡ್ಬೋದು. ಏನು ಅಂತ ವೆಜಿಟೇಬಲ್ಸು ಜಾಸ್ತಿ ಏನು ಹಾಕೋಂಗಿಲ್ಲ, ಕ್ಯಾಪ್ಸಿಕಮ್ಮು, ಈರುಳ್ಳಿ ಅಷ್ಟೇ, ಟೊಮೆಟೊ. ನೋಡಿ ಕಲರ್ಫುಲ್ಲಾಗಿದೆ. Thank you friends, thank you very much.